ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರ್ಕಾತು. ಎಲ್ಲರಿಗೂ ಸ್ವಾಗತ. ಇವತ್ತು ನಾವು Quran ನ ಒಂದು ಆ, ತುಂಬಾನೇ ಮುಖ್ಯವಾದ ಆಯತ್ ಬಗ್ಗೆ ಸ್ವಲ್ಪ ಡೀಪಾಗಿ ಮಾತಾಡೋಣ ಅಂತ ಇದ್ದೀವಿ. ಇದು ಸೂರತುಲ್ ಬಕ್ರಾ, ಅಂದ್ರೆ ಎರಡನೇ ಅಧ್ಯಾಯದ ಹದಿನಾಲ್ಕನೇ ಆಯತ್. ನೋಡಕ್ಕೆ ಸಿಂಪಲ್ ಅನ್ಸಿದ್ರು ಇದರೊಳಗೆ ತುಂಬಾ ವಿಷಯಗಳಿದೆ. ಈ ಆಯತ್ ನಮ್ಗೇನು ಹೇಳುತ್ತೆ, ನಮ್ಮ ಲೈಫ್ಗೆ ಇದರಿಂದ ಏನೆಲ್ಲ ಕಲಿಬಹುದು, ಇದನ್ನೆಲ್ಲ ಸ್ವಲ್ಪ ಅರ್ಥ ಮಾಡ್ಕೊಳ್ಳೋಣ. ಸರಿ, ಮೊದಲು ಆ ಆಯತ್ತನ್ನ ಕೇಳೋಣ. ಅದರ ಅರೇಬಿಕ್ ಪಠಣ ಅಥವಾ ಮತ್ತು ಕನ್ನಡ ಅನುವಾದ. ವ ಇದಾ ಲಕೂ ಅಲ್ಲದೀನ ಆಮನು ಕಾಲು ಆಮನ್ನ ವ ಇದಾ ಹಲೋ ಇಲಾ ಶಯಾತೀನಿಹಿಂ ಕಾಲು ಇನ್ನಾ ಮಅಕುಂ ಇನ್ನಮಾ ನಹ್ನು ಮುಸ್ತಹ್ಜಿಹೂನ್. ಇದರ ಕನ್ನಡ ಅರ್ಥ ಮೊಟ್ಟ ಮೊಟ್ಟ ಹೀಗಿದೆ. ಅವರು ಅಂದ್ರೆ ಮುನಾಫಿಕರು, ಕಪಟಿಗಳು, ಈಮಾನಿಗಳನ್ನ ಅಂದ್ರೆ ನಿಜವಾದ ನಂಬಿಕೆ ಇರೋರನ್ನ ಭೇಟಿಯಾದಾಗ ನಾವು ನಂಬಿದೀವಿ ಅಂತ ಹೇಳ್ತಾರೆ. ಆದರೆ ಅವರು ತಮ್ಮ ಶೈತಾನ ಸ್ನೇಹಿತರ ಹತ್ರ ಒಂಟಿಯಾಗಿ ಹೋದಾಗ ಖಂಡಿತ ನಾವು ನಿಮ್ ಜೊತೆನೇ ಇದೀವಿ, ನಾವು ಸುಮ್ಮನೆ ಅವರನ್ನ ಅಂದ್ರೆ ಈಮಾನಿಗಳನ್ನ ಹಾಸ್ಯ ಮಾಡ್ತಿದೀವಿ ಅಷ್ಟೇ ಅಂತ ಹೇಳ್ತಾರೆ. ಈ ಮಾತುಗಳನ್ನ ಕೇಳಿದ್ರೆ ಒಂಥರ ಡಬಲ್ ಸ್ಟ್ಯಾಂಡರ್ಡ್, ಎರಡು ಮುಖ ಇರೋ ಥರ ಕಾಣಿಸುತ್ತೆ ಅಲ್ವಾ? ಮನುಷ್ಯರ ನಡವಳಿಕೆಯ ಯಾವ ಒಂದು ಸೀರಿಯಸ್ ಆದ ಕಾಂಪ್ಲೆಕ್ಸ್ ಆದ ಮುಖವನ್ನ ಈ ಆಯತ್ ನಮ್ಮ ಮುಂದೆ ಇಡ್ತಾ ಇದೆ.
ಹೌದು, ಖಂಡಿತವಾಗಿಯೂ. ಈ ಆಯತ್ ಮುನಾಫಿಕತ್ ಅನ್ನೋ ವಿಷಯವನ್ನ ತುಂಬಾ ಸ್ಪಷ್ಟವಾಗಿ ನಮ್ಮುಂದೆ ಇಡುತ್ತೆ. ಮುನಾಫಿಕತ್ ಅಂದ್ರೆ ಈಗ ನೀವ್ ಹೇಳಿದ ಹಾಗೆ ಕಪಟತನ, ಡಬಲ್ ಡೀಲಿಂಗ್ ಅಥವಾ ಬೂಟಾಟಿಕೆ ಅನ್ಬಹುದು. ಇಸ್ಲಾಂನಲ್ಲಿ ಇದನ್ನ ಒಂದು ದೊಡ್ಡ ನೈತಿಕ ಸ್ಪಿರಿಚುವಲ್ ವೀಕ್ನೆಸ್ ಅಂತ ನೋಡ್ತಾರೆ. ಇಲ್ಲಿ ಅಲ್ಲಾಹನು ಮುನಾಫಿಕರ ಎರಡು ತದ್ವಿರುದ್ಧವಾದ ನಡವಳಿಕೆಗಳನ್ನ, ಅವರ ಆ ಎರಡು ಮುಖಗಳನ್ನ ತುಂಬಾ ಕ್ಲಿಯರ್ ಆಗಿ ತೋರಿಸ್ತಿದ್ದಾನೆ. ಒಂದ್ ಕಡೆ ನಂಬಿಕೆ ಇದೆ ಅಂತ ತೋರ್ಸೋದು, ಇನ್ನೊಂದ್ ಕಡೆ ಅದೇ ನಂಬಿಕೆಯನ್ನ ಅಣಗ್ಸೋದು. ಇದು ಅವರ ಒಳಗಿನ ಕನ್ಫ್ಯೂಷನ್, ನಂಬಿಕೆ ಇಲ್ಲದಿರೋದನ್ನ ತೋರ್ಸುತ್ತೆ.
ಹೌದು, ಅವರು ಈಮಾನಿಗಳನ್ನ ಅಂದ್ರೆ ನಂಬಿಕೆಯುಳ್ಳವರನ್ನ ನೋಡಿದ ತಕ್ಷಣ ಆಮನ್ನ, ನಾವು ನಂಬಿದೀವಿ ಅಂತ ಹೇಳ್ಬಿಡ್ತಾರೆ. ಇದು ಬರೀ ಮಾತಿಗೆ ಹೇಳಿದ್ದ ಅಥವಾ ಇದರ ಹಿಂದೆ ಬೇರೆ ಏನಾದರೂ ಕಾರಣ ಇತ್ತಾ? ಯಾಕೆ ಹೀಗೆ ಮಾಡ್ತಿದ್ರು?
ಆ ಇದು ಒಳ್ಳೆ ಪ್ರಶ್ನೆ. ಅವರು ನಾವು ನಂಬಿದಿವಿ ಅಂತ ಹೇಳಿದ್ದು ಬರೀ ತುಟಿ ಮೇಲಷ್ಟೇ. ಅದು ಹೃದಯದಿಂದ ಬಂದ ಮಾತಾಗಿರ್ಲಿಲ್ಲ. ಅದೊಂದ್ ರೀತಿ ಶೋ, ಒಂದು ಮುಖವಾಡ. ಯಾಕೆಂದ್ರೆ ಬಹುಶಃ ಮುಸ್ಲಿಂ ಕಮ್ಯುನಿಟಿಯಲ್ಲಿ ಒಂದು ಸ್ಥಾನ ಬೇಕಿತ್ತು ಅಥವಾ ಅವರಿಂದ ಸಿಗೋ ಸೇಫ್ಟಿ, ಬೆನಿಫಿಟ್ಸ್ ಬೇಕಿತ್ತು. ಇಲ್ಲಂದ್ರೆ ಕೆಲವೊಮ್ಮೆ ಮುಸ್ಲಿಮರ ಶಕ್ತಿ ನೋಡಿರೋ ಭಯದಿಂದಲೂ ಹೀಗೆ ಆಕ್ಟ್ ಮಾಡ್ತಿದ್ರು ಅಂತನೂ ಹೇಳ್ತಾರೆ. ಆದ್ರೆ ಅವರ ನಿಜವಾದ ಲಾಯಲ್ಟಿ, ಅವರ ಮನಸ್ಸಿನ ಒಲವು ಇದ್ದಿದ್ದು ಮಾತ್ರ ಅವರ ಶೈತಾನ ಸ್ನೇಹಿತರ ಕಡೆಗೆ.
ಇಲ್ಲಿ ಶೈತಾನ ಸ್ನೇಹಿತರು ಅಂದ್ರೆ ಶಯಾತೀನಿ ಹಿಮ್ ಅಂತ ಪದ ಇದೆಯಲ್ಲ, ಇದ್ರ ಅರ್ಥ ಏನು? ನಿಜವಾಗ್ಲೂ ಶೈತಾನ್ರಾ ಅಥವಾ ಬೇರೆ ಏನಾದ್ರೂ ಮೀನಿಂಗ್ ಇದೆಯಾ?
ಹ್ಮ್ ಇಲ್ಲಿ ಶಯಾತೀನ್ ಅನ್ನೋ ಪದಕ್ಕೆ ಇದು ಶೈತಾನ್ನ ಬಹುವಚನ. ಇದಕ್ಕೆ ಹಲವು ಆಯಾಮಗಳಿವೆ. ಅಕ್ಷರಶಃ ಜಿನ್, ಶೈತಾನರನ್ನು ಕೂಡ ಇದು ಸೂಚಿಸಬಹುದು. ಆದರೆ ಹೆಚ್ಚಿನ ತಫ್ಸೀರ್ಕಾರನು ಅಂದ್ರೆ ವಿಶ್ಲೇಷಕರು ಇದನ್ನ ಹೇಗೆ ಅರ್ಥ ಮಾಡ್ತಾರೆ ಅಂದ್ರೆ, ಮನುಷ್ಯರಲ್ಲೇ ಇರುವ ಶೈತಾನಿ ಗುಣಗಳನ್ನು ಹೊಂದಿರೋರು, ಅಂದ್ರೆ ಕೆಟ್ಟದ್ದಕ್ಕೆ ಪ್ರೇರಣೆ ನೀಡೋರು, ದಾರಿ ತಪ್ಪಿಸೋರು, ಇಸ್ಲಾಂ ಮತ್ತು ಮುಸ್ಲಿಮರ ವಿರುದ್ಧ ಪ್ಲಾನ್ ಮಾಡೋ ಲೀಡರ್ಗಳು ಅಥವಾ ಫ್ರೆಂಡ್ಸ್.
ಹೋ, ಹಾಗಾದ್ರೆ?
ಹೌದು, ಇವರೇ ಮುನಾಫಿಕರ ನಿಜವಾದ ಫ್ರೆಂಡ್ಸ್ ಆಗಿದ್ರು. ಅವರ ಸೀಕ್ರೆಟ್ ಮೀಟಿಂಗ್ಸ್ಗಳಲ್ಲಿ ಇವರೇ ಮೇನ್ ಆಗಿದ್ರು. ಮುನಾಫಿಕರು ಇವರ ಹತ್ರ ಹೋದಾಗ ತಮ್ಮ ನಿಜವಾದ ಬಣ್ಣ ತೋರಿಸ್ತಿದ್ರು.
ಅಂದ್ರೆ ಒಂದು ಗ್ರೂಪ್ ಮುಂದೆ ಒಳ್ಳೆಯವರ ಥರ, ನಂಬಿಕೆ ಇರೋ ಥರ ಆಕ್ಟ್ ಮಾಡೋದು, ಅದೇ ತಮ್ಮ ಅಸಲಿ ಗ್ರೂಪ್ ಜೊತೆ ಸೇರಿದಾಗ ಯಾರನ್ನ ಮೆಚ್ಚಿಸೋಕೆ ನಟಿಸಿದ್ರೋ ಅವರನ್ನೇ ಗೇಲಿ ಮಾಡೋದು, ಅಣಗ್ಸೋದು. ಇದು ಒಂಥರ ಏನದು ಸೈಕಲಾಜಿಕಲ್ ಸ್ಪ್ಲಿಟ್ ಥರ ಕಾಣಿಸುತ್ತೆ. ತುಂಬಾ ವಿಚಿತ್ರ ಮತ್ತೆ ಡೇಂಜರಸ್ ಕಂಡೀಷನ್ ಇದು.
ಖಂಡಿತವಾಗಿಯೂ ಇದು ಬರೀ ಡಬಲ್ ಸ್ಟ್ಯಾಂಡರ್ಡ್ ಅಲ್ಲ, ಇದು ಅವರ ಪರ್ಸ್ನಾಲಿಟಿಯಲ್ಲೇ ಒಡಕು ಇರೋದನ್ನ ತೋರಿಸುತ್ತೆ. ಅವ್ರು ಯಾರ ಪರವಾಗಿಯೂ ಸ್ಟ್ರಾಂಗ್ ಆಗಿ ನಿಲ್ಲೋಕಾಗ್ತಿರ್ಲಿಲ್ಲ. ಈಮಾನಿಗಳ ಜೊತೆ ಇದ್ರೆ ಅವರಿಂದ ಏನಾದ್ರೂ ಲಾಭ ಆಗುತ್ತೆ ಅಥವಾ ಶಿಕ್ಷೆಯಿಂದ ತಪ್ಸ್ಕೋಬೋದು ಅಂತ ನಂಬಿದ ಹಾಗೆ ಆಕ್ಟ್ ಮಾಡ್ತಿದ್ರು. ತಮ್ಮ ಶೈತಾನ ಸ್ನೇಹಿತರ ಹತ್ರ ಹೋದಾಗ ಅವರನ್ನ ಖುಷಿಪಡಿಸೋಕೆ, ನಾವುನ್ನು ನಿಮ್ಮವರೇ ಅಂತ ತೋರ್ಸೋಕೆ ಈಮಾನಿಗಳನ್ನ ಗೇಲಿ ಮಾಡ್ತಿದ್ರು. ನಾವು ಸುಮ್ನೆ ಅವರನ್ನ ಹಾಸ್ಯ ಮಾಡ್ತಿದೀವಿ, ಇನ್ನಮಾ ನಹ್ನು ಮುಸ್ತಹ್ಜೀಊನ್ ಅಂತ ಅವರೇ ಹೇಳಿರೋ ಮಾತು ಇದನ್ನೇ ಕನ್ಫರ್ಮ್ ಮಾಡುತ್ತೆ.
ಆ, ಹಾಸ್ಯ ಮಾಡ್ತಿದ್ವಿ ಅನ್ನೋ ಮಾತಿಗೆ ಬರೀ ತಮಾಷೆ ಮಾಡೋದು ಅಂತಾನೆ ಅರ್ಥನಾ, ಅಥವಾ ಅದಕ್ಕಿಂತ ಡೀಪ್ ಮೀನಿಂಗ್ ಇದೆಯಾ? ಯಾಕೆಂದ್ರೆ ನಂಬಿಕೆ ವಿಷಯದಲ್ಲಿ ತಮಾಷೆಗೆ ಜಾಗ ಇರುತ್ತಾ?
ಖಂಡಿತ ಇಲ್ಲ. ಇಲ್ಲಿ ಮುಸ್ತಹ್ಜಿಊನ್ ಅಂದ್ರೆ ಹಾಸ್ಯ ಮಾಡುವವರು ಅನ್ನೋ ಪದ ಅದು ಬರೀ ಲೈಟ್ ಆಗಿ ಜೋಕ್ ಮಾಡೋದನ್ನ ಹೇಳಲ್ಲ. ಇದು ಅಣಕ, ಅಪಹಾಸ್ಯ, ತಿರಸ್ಕಾರ ಮತ್ತೆ ನಂಬಿಕೆಯ ಇಡೀ ಸಿಸ್ಟಮ್ ಅನ್ನೇ ಕೀಳಾಗಿ ನೋಡೋ ಆಟಿಟ್ಯೂಡ್ ಅನ್ನ ತೋರಿಸುತ್ತೆ. ಅವರು ಬರೀ ಈಮಾನಿಗಳನ್ನ ವ್ಯಕ್ತಿಗಳಾಗಿ ಹಾಸ್ಯ ಮಾಡ್ತಿರ್ಲಿಲ್ಲ, ಅವರು ನಂಬಿದ್ದ ಸತ್ಯವನ್ನ, ಅವರ ಧರ್ಮನಿಷ್ಠೆಯನ್ನ, ಅಲ್ಲಾಹನ ಮೆಸೇಜನ್ನೇ ಗೇಲಿ ಮಾಡ್ತಿದ್ರು. ಇದು ಅವರ ಹೃದಯದಲ್ಲಿ ಈಮಾನಿನ ಒಂದು ಚೂರು ಕೂಡ ಇರ್ಲಿಲ್ಲ ಅನ್ನೋದಕ್ಕೆ ಕ್ಲಿಯರ್ ಆದ ಪ್ರೂಫ್. ನಿಜವಾದ ನಂಬಿಕೆಗೆ ಸೀರಿಯಸ್ನೆಸ್, ರೆಸ್ಪೆಕ್ಟ್, ಪ್ರಾಮಾಣಿಕತೆ ಬೇಕೇ ಬೇಕು. ಹಾಸ್ಯ, ಅಣಕ ಎಲ್ಲ ಅದರ ಆಪೋಸಿಟ್ ಗುಣಗಳು. ಅಲ್ಲಾಹನು ಇದನ್ನ ಬಯಲು ಮಾಡೋದ್ರಿಂದ ನಂಬಿಕೆಯ ವಿಷಯದಲ್ಲಿ ಇರಬೇಕಾದ ಶ್ರದ್ಧೆ, ಸತ್ಯಸಂಧತೆಯ ಪ್ರಾಮುಖ್ಯತೆಯನ್ನ ಒತ್ತಿ ಹೇಳ್ತಿದ್ದಾನೆ.
ಹ್ಮ್ ಈ ವಿವರಣೆ ಕೇಳಿದ್ಮೇಲೆ ಇದು ಬರೀ ಸಾವಿರದ ನಾನೂರು ವರ್ಷಗಳ ಹಿಂದೆ ಮದೀನಾದಲ್ಲಿದ್ದ ಒಂದು ಗ್ರೂಪಿನ ಕಥೆಯಲ್ಲ. ಇದೊಂಥರ ಮನುಷ್ಯ ಸ್ವಭಾವದಲ್ಲಿರೋ ಒಂದು ವೀಕ್ನೆಸ್ ಬಗ್ಗೆ ಎಲ್ಲಾ ಕಾಲಕ್ಕೂ ಅನ್ವಯಿಸೋ ಒಂದು ವಾರ್ನಿಂಗ್ ಥರ ಅನಿಸ್ತಿದೆ. ಹಾಗಾದ್ರೆ ಇವತ್ತಿನ ನಮ್ಮ ಲೈಫ್ಗೆ, ನಮ್ಮ ಪರ್ಸನಾಲಿಟಿ ಡೆವಲಪ್ಮೆಂಟ್ಗೆ ಇದರಿಂದ ಏನೆಲ್ಲ ಕಲಿಬೋದು?
ಖಚಿತವಾಗಿ ಇದರಲ್ಲಿ ತುಂಬಾ ಎಲ್ಲಾ ಕಾಲಕ್ಕೂ ಅನ್ವಯಿಸೋ ಪಾಠಗಳಿವೆ. ಮೊದಲನೇದು, ಬಹುಶಃ ಅತಿ ಮುಖ್ಯವಾದ ಪಾಠ ಅಂದ್ರೆ ಕಪಟತನ ಅಥವಾ ಡಬಲ್ ಸ್ಟ್ಯಾಂಡರ್ಡ್ ಹೈಪೋಕ್ರಸಿ ಎಷ್ಟು ಡೇಂಜರಸ್ ಅನ್ನೋದು.
ಇದು ಬರೀ ಇಸ್ಲಾಮಿನ ದೃಷ್ಟಿಯಲ್ಲಿ ದೊಡ್ಡ ಪಾಪ ಅಂತ ಅಲ್ಲ, ಯಾವುದೇ ಸಮಾಜದಲ್ಲಿ, ಯಾವುದೇ ರಿಲೇಶನ್ಶಿಪ್ನಲ್ಲಿ ಇದು ತುಂಬಾನೇ ಹಾಳು ಮಾಡುವಂಥದ್ದು. ಇದು ವ್ಯಕ್ತಿಯ ನೈತಿಕತೆಯನ್ನೇ ಅಲ್ಲಾಡಿಸಿಬಿಡುತ್ತೆ. ಯೋಚನೆ ಮಾಡಿ, ನಮ್ಮ ಸುತ್ತ ಇರೋ ಒಬ್ಬ ವ್ಯಕ್ತಿ ನಮ್ಮ ಮುಂದೆ ಒಂದು ರೀತಿ, ನಮ್ಮ ಹಿಂದೆ ಇನ್ನೊಂದು ರೀತಿ ಮಾತಾಡ್ತಾರೆ, ನಡ್ಕೋತಾರೆ ಅಂತ ಗೊತ್ತಾದ್ರೆ ಆ ವ್ಯಕ್ತಿ ಮೇಲಿನ ನಂಬಿಕೆ ಪೂರ್ತಿ ಹೋಗ್ಬಿಡುತ್ತಲ್ವಾ? ಇದು ಸಮಾಜದಲ್ಲಿ, ಸಂಬಂಧಗಳಲ್ಲಿ ಅಪನಂಬಿಕೆ, ಡೌಟ್, ಬಿರುಕುಗಳನ್ನ ತರುತ್ತೆ. ಇದು ವ್ಯಕ್ತಿಯ ಕಾನ್ಷಿಯನ್ಸನ್ನೇ ತಿನ್ನೋ ಹುಳ ಇದ್ದ ಹಾಗೆ.
ಹೌದು, ನಂಬಿಕೆನೇ ಅಲ್ವಾ ಎಲ್ಲದಕ್ಕೂ ಬೇಸ್. ಅದು ಹೋದ್ರೆ ಎಲ್ಲ ಹೋದ ಹಾಗೆ. ಇನ್ನು ಎರಡನೇ ಪಾಠ ಅಂದ್ರೆ ನಾವು ನಂಬಿದೀವಿ ಅಂತ ಬರೀ ಬಾಯಲ್ಲಿ ಹೇಳೋದು ಎಷ್ಟು ಪೊಳ್ಳು ಅಂತ ಈ ಆಯತ್ ಕ್ಲಿಯರಾಗಿ ತೋರ್ಸತ್ತೆ ಅಲ್ವಾ? ಹೇಳೋದಕ್ಕೂ ನಿಜವಾಗಿ ಮಾಡೋದಕ್ಕೂ ಇರೋ ಗ್ಯಾಪನ್ನ ಇದು ಹೈಲೈಟ್ ಮಾಡುತ್ತೆ. ನಾನ್ ನಂಬಿದ್ದೀನಿ ಅಂತ ಹೇಳೋದಕ್ಕೂ ಆ ನಂಬಿಕೆಯನ್ನ ನಿಜವಾಗ್ಲೂ ಮನಸ್ಸಲ್ಲಿಟ್ಕೊಂಡು ಅದರ ಪ್ರಕಾರ ಬದುಕೋದಕ್ಕೂ ತುಂಬಾ ವ್ಯತ್ಯಾಸ ಇದೆ.
ಕರೆಕ್ಟಾಗಿ ಹೇಳಿದ್ರಿ. ಎರಡನೇ ಪಾಠ ಅದೇ ನಂಬಿಕೆಯಲ್ಲಿ ಸತ್ಯತೆ ಮತ್ತೆ ಪ್ರಾಮಾಣಿಕತೆ, ಸಿದ್ಕ್ ಮತ್ತು ಇಖ್ಲಾಸ್ ಎಷ್ಟು ಮುಖ್ಯ ಅನ್ನೋದು. ಈಮಾನ್ ಅನ್ನೋದು ಬರೀ ಪದಗಳಲ್ಲ, ಅದೊಂದು ಆಳವಾದ ಒಳಗಿನ ನಂಬಿಕೆ, ಹೃದಯದ ಒಂದು ಸ್ಥಿತಿ. ನಮ್ಮ ಮಾತು, ನಮ್ಮ ಯೋಚನೆಗಳು, ನಮ್ಮ ಕೆಲ್ಸಗಳು ಇವೆಲ್ಲವೂ ನಮ್ಮ ಒಳಗಿನ ನಂಬಿಕೆಯ ಜೊತೆ ಪರ್ಫೆಕ್ಟ್ ಆಗಿ ಮ್ಯಾಚ್ ಆಗ್ಬೇಕು. ಒಂದಕ್ಕೊಂದು ವಿರುದ್ಧವಾಗಿದ್ರೆ ಅದು ಕಪಟತನದ ಲಕ್ಷಣ ಆಗತ್ತೆ. ಅಲ್ಲಾಹು ನಮ್ಮ ಹೊರಗಿನ ಶೋ ನೋಡಲ್ಲ, ನಮ್ಮ ಹೃದಯದಲ್ಲಿ ಏನಿದೆ ಅಂತ ನೋಡ್ತಾನೆ ಅನ್ನೋದು ಇಲ್ಲಿನ ಇಂಪಾರ್ಟೆಂಟ್ ಮೆಸೇಜ್. ಮೂರನೇ ಪಾಠ ಬಂದಿಟ್ಟು ಸಹವಾಸದ ಪ್ರಭಾವದ ಬಗ್ಗೆ. ಆಯತ್ನಲ್ಲಿ ಶೈತಾನ ಸ್ನೇಹಿತರು ಅನ್ನೋ ಪದ ಬಳಕೆ ತುಂಬಾ ಗಮನಿಸಬೇಕಾದದ್ದು. ಇದು ನಮ್ಗೆ ಕೊಡೋ ಕ್ಲಿಯರ್ ವಾರ್ನಿಂಗ್ ಏನಂದ್ರೆ, ನಾವು ಯಾರ ಜೊತೆ ಸೇರ್ತೀವಿ, ಯಾರ ಸಹವಾಸ ಮಾಡ್ತೀವಿ ಅನ್ನೋದು ನಮ್ಮ ನಂಬಿಕೆ, ನಮ್ಮ ನಡತೆ, ನಮ್ಮ ಕೊನೆಯ ಗತಿ ಮೇಲೂ ದೊಡ್ಡ ಪರಿಣಾಮ ಬೀರುತ್ತೆ. ಕೆಟ್ಟ ಸಹವಾಸ ವ್ಯಕ್ತಿಯನ್ನ ನಿಧಾನವಾಗಿ ಸತ್ಯದಿಂದ ದೂರ ತಳ್ಳಿ ಸುಳ್ಳು, ಮೋಸ, ಗೇಲಿ ಮಾಡೋ ಸ್ವಭಾವ, ಕೆಟ್ಟ ನಡವಳಿಕೆಯ ಕಡೆಗೆ ಎಳೆಯುತ್ತೆ. ಇದು ಒಳ್ಳೆ ಸದ್ಗುಣ ಇರೋ ಪಾಸಿಟಿವ್ ಫ್ರೆಂಡ್ಸನ್ನ, ಸತ್ಸಂಗವನ್ನ ಆಯ್ಕೆ ಮಾಡ್ಕೋಬೇಕು ಅನ್ನೋದ್ರ ಪ್ರಾಮುಖ್ಯತೆಯನ್ನ ಸ್ಟ್ರಾಂಗ್ ಆಗಿ ಹೇಳುತ್ತೆ. ಇಲ್ಲಿ ನಾವು ನಮಗೆ ನಾವೇ ಕೇಳ್ಕೊಳ್ಬೇಕಾದ ಪ್ರಶ್ನೆ, ನಮ್ಮ ಸುತ್ತಮುತ್ತ ಇರೋ ಜನ, ಅವರ ಪ್ರಭಾವ ನಮ್ಮನ್ನ ಒಳ್ಳೇದರ ಕಡೆ ಕರ್ಕೊಂಡು ಹೋಗ್ತಿದ್ಯಾ ಅಥವಾ ಕೆಟ್ಟದರ ಕಡೆ ತಳ್ತಿದ್ಯಾ? ನಮ್ಮ ಚಾಯ್ಸಸ್ ನಮ್ಮ ಸ್ಪಿರಿಚುವಲ್ ಹೆಲ್ತ್ ಅನ್ನ ಹೇಗೆ ರೂಪಿಸ್ತಿದೆ?
ಇದು ನಿಜಕ್ಕೂ ಯೋಚನೆ ಮಾಡಬೇಕಾದ ವಿಷಯ. ನಮ್ಮ ಫ್ರೆಂಡ್ಸ್ ನಮ್ಮ ಕನ್ನಡಿ ಇದ್ದಾಗ ಅಂತಾರಲ್ಲ, ಅದು ಇಲ್ಲಿಗೂ ಅಪ್ಲೈ ಆಗುತ್ತೆ. ಸರಿ, ಇನ್ನು ನಾಲ್ಕನೇ ಪಾಠವನ್ನ ನೋಡೋದಾದ್ರೆ, ಈ ರೀತಿ ಎರಡು ದೋಣಿ ಮೇಲೆ ಕಾಲಿಟ್ಟು ಡಬಲ್ ಲೈಫ್ ಲೀಡ್ ಮಾಡೋರ ಬದುಕಲ್ಲಿ ಒಂಥರ ಸ್ಟೆಬಿಲಿಟಿ ಇರಲ್ಲ, ಸೆಕ್ಯೂರಿಟಿ ಇರಲ್ಲ ಅಲ್ವಾ? ಯಾವಾಗಲೂ ಒಂದು ಮುಖವಾಡ ಹಾಕ್ಕೊಂಡು ತಾವು ಯಾರು ಅಂತ ಮುಚ್ಚಿಟ್ಕೊಂಡು ಬದುಕಬೇಕಾದ ಅನಿವಾರ್ಯತೆ. ಇದರಿಂದ ಮನಸ್ಸಿಗೆ ನೆಮ್ಮದಿ ಹೇಗ್ ಸಿಗತ್ತೆ?
ಖಂಡಿತ ಸಿಗಲ್ಲ.
ನಾಲ್ಕನೇ ಪಾಠ ಅದೇ ಮುನಾಫಿಕರ ಬದುಕಲ್ಲಿರೋ ಅನಿವಾರ್ಯವಾದ ಅಸ್ಥಿರತೆ. ಅವರು ಯಾವಾಗ್ಲೂ ಒಂದ್ ರೀತಿಯ ಒಳಗಿನ ಕಿತ್ತಾಟದಲ್ಲಿ ಬದುಕ್ತಾರೆ. ಒಂದ್ ಕಡೆ ಈಮಾನಿಗಳ ಕಮ್ಯುನಿಟಿಯಲ್ಲಿ ಇರಬೇಕು ಅನ್ನೋ ಆಸೆ ಅಥವಾ ಅನಿವಾರ್ಯತೆ, ಇನ್ನೊಂದ್ ಕಡೆ ತಮ್ಮ ನಿಜವಾದ ಶೈತಾನ್ ಸ್ನೇಹಿತರ ಗ್ರೂಪ್ಗೆ ಲಾಯಲ್ ಆಗಿರ್ಬೇಕು ಅನ್ನೋ ಪ್ರೆಷರ್. ಈ ಕಂಟಿನ್ಯೂಸ್ ಆದ ನಟನೆ, ಈ ಎರಡೂ ಮುಖಗಳನ್ನ ಮ್ಯಾನೇಜ್ ಮಾಡೋದು ಇದು ಮೆಂಟಲಿ ತುಂಬಾನೇ ಟಯರಿಂಗ್ ಮತ್ತೆ ಸ್ಟ್ರೆಸ್ಫುಲ್ ಆದ ವಿಷಯ. ಅವ್ರ ಬದುಕು ಯಾವಾಗ್ಲೂ ಒಂದ್ರೀತಿ ಭಯ, ಇನ್ಸೆಕ್ಯೂರಿಟಿ, ನಾವು ಯಾವಾಗ ಸಿಕ್ಬಿಡ್ತೀವೋ ಅನ್ನೋ ಆತಂಕದಲ್ಲೇ ಇರುತ್ತೆ. ಅವ್ರಿಗೆ ನಿಜವಾದ ಶಾಂತಿ, ನೆಮ್ಮದಿ ಸಿಗೋಕ್ ಸಾಧ್ಯನೇ ಇಲ್ಲ. ಯಾಕಂದ್ರೆ ಅವರು ತಮ್ಮ ಆತ್ಮಸಾಕ್ಷಿಗೆ ಮೋಸ ಮಾಡ್ತಿರ್ತಾರೆ. ಪ್ರಾಮಾಣಿಕತೆಯಿಂದ ಬರೋ ಧೈರ್ಯ, ನೆಮ್ಮದಿ ಅವರಲ್ಲಿರೋದಿಲ್ಲ.
ಹ್ಮ್ ಈ ಎಲ್ಲಾ ಪಾಠಗಳನ್ನ ಒಟ್ಟಿಗೆ ನೋಡಿದಾಗ ಈ ಒಂದೇ ಒಂದು ಆಯತ್ ಪ್ರಾಮಾಣಿಕತೆ, ಸತ್ಯಸಂಧತೆ, ನಂಬಿಕೆಯಲ್ಲಿ ಸ್ಥಿರತೆ ಮತ್ತು ಒಳ್ಳೆ ಸಹವಾಸದ ಮಹತ್ವವನ್ನ ಎಷ್ಟು ಅದ್ಭುತವಾಗಿ ಹೇಳುತ್ತಲ್ವಾ?
ಹೌದು, ಇದನ್ನ ಇನ್ನು ಸ್ವಲ್ಪ ದೊಡ್ಡ ಪರ್ಸ್ಪೆಕ್ಟಿವ್ನಲ್ಲಿ ನೋಡಿದ್ರೆ ಈ ಆಯತ್ ಒಂದು ಹೆಲ್ದಿ ಸಮಾಜ ಕಟ್ಟೋಕೆ ಬೇಕಾದ ಬೇಸಿಕ್ ಪ್ರಿನ್ಸಿಪಲ್ಸ್ ಅನ್ನ ಹೇಳುತ್ತೆ. ಯಾವುದೇ ಸಮಾಜ ಅಥವಾ ಸಮುದಾಯದ ಸ್ಟ್ರೆಂಗ್ತ್ ಇರೋದು ಅದರ ಮೆಂಬರ್ಸ್ ನಡುವೆ ಇರೋ ಪರಸ್ಪರ ನಂಬಿಕೆ, ವಿಶ್ವಾಸ, ಪ್ರಾಮಾಣಿಕತೆ ಮೇಲೆ. ಕಪಟತನ ಈ ಅಡಿಪಾಯವನ್ನೇ ಅಲ್ಲಾಡಿಸ್ಬಿಡುತ್ತೆ. ಅದು ಬರೀ ವ್ಯಕ್ತಿಗೆ ಹಾನಿ ಮಾಡೋದಲ್ಲ, ಇಡೀ ಸಮಾಜದ ನೈತಿಕತೆಯನ್ನೇ ವೀಕ್ ಮಾಡುತ್ತೆ. ಅದಕ್ಕೆ ಅಲ್ಲಾಹನು ಕಪಟತನದ ಬಗ್ಗೆ ಇಷ್ಟು ಸ್ಟ್ರಿಕ್ಟ್ ಆಗಿ ವಾರ್ನ್ ಮಾಡ್ತಾನೆ. ಇದು ಬರೀ ಒಂದು ಪಾಪ ಅಲ್ಲ, ಸಮಾಜವನ್ನ ಒಳಗಿಂದಲೇ ತಿನ್ನೋ ಒಂದು ಕ್ಯಾನ್ಸರ್ ಇದ್ದ ಹಾಗೆ.
ಒಟ್ಟಿನಲ್ಲಿ ಈ ಚರ್ಚೆಯಿಂದ ಕ್ಲಿಯರ್ ಆಗೋದೇನಂದ್ರೆ, ಸೂರತುಲ್ ಬಕ್ರಾದ ಹದ್ನಾಲ್ಕನೇ ಆಯತ್ ಬರೀ ಹಿಸ್ಟ್ರಿಯ ಒಂದು ಘಟನೆ ಅಲ್ಲ. ಇದು ಮನುಷ್ಯ ಸ್ವಭಾವದಲ್ಲಿ ಆಳವಾಗಿರೋ ಕಪಟತನ ಅನ್ನೋ ವೀಕ್ನೆಸ್ ಹೇಗಿರುತ್ತೆ ಅಂತ ತೋರ್ಸುತ್ತೆ, ಅದರ ಅಪಾಯಗಳ ಬಗ್ಗೆ ಎಚ್ಚರಿಸುತ್ತೆ, ಮತ್ತೆ ನಿಜವಾದ ಪ್ರಾಮಾಣಿಕವಾದ ನಂಬಿಕೆ ಎಷ್ಟು ಮುಖ್ಯ ಅಂತ ಹೇಳುವ ಒಂದು ಎಲ್ಲಾ ಕಾಲಕ್ಕೂ ದಾರಿ ತೋರ್ಸೋ ದೀಪ.
ಹೌದು, ತುಂಬಾ ಸರಿಯಾಗಿ ಹೇಳಿದ್ರಿ. ಮತ್ತೆ ಈ ಸಂದರ್ಭದಲ್ಲಿ ನಿಮ್ಮ ಮೂಲ ಟಿಪ್ಪಣಿಗಳಲ್ಲಿ ಹೇಳಿದ ಒಂದು ದುವಾ, ಅಂದ್ರೆ ಪ್ರಾರ್ಥನೆ, ತುಂಬಾನೇ ರೆಲೆವೆಂಟ್ ಮತ್ತೆ ಅರ್ಥಪೂರ್ಣವಾಗಿದೆ. ಆ ಪ್ರಾರ್ಥನೆಯನ್ನ ನಾವಿಲ್ಲಿ ನೆನ್ಪಿಸ್ಕೊಳ್ಳಬಹುದು. ಓ ಅಲ್ಲಾ, ನಮ್ಮ ಹೃದಯವನ್ನು ನಂಬಿಕೆಯಲ್ಲಿ ಶುದ್ಧಗೊಳಿಸು, ಸುಳ್ಳು ಮತ್ತು ಮುನಾಫಿಕತನದಿಂದ ಅಂದ್ರೆ ಕಪಟತನದಿಂದ ನಮ್ಮನ್ನು ದೂರ ಇಡು, ನಮ್ಮನ್ನು ನಿಜವಾದ ಈಮಾನ್ ಅಂದ್ರೆ ನಂಬಿಕೆಯ ದಾರಿಯಲ್ಲಿ ಗಟ್ಟಿಯಾಗಿ ನಡೆಸು. ಇದು ಸುಮ್ನೆ ಒಂದು ಪ್ರಾರ್ಥನೆ ಅಲ್ಲ. ಇದು ನಮ್ಮ ಒಳಗಿನ ವೀಕ್ನೆಸ್ಗಳನ್ನ ಅರ್ಥ ಮಾಡ್ಕೊಂಡು ಕಪಟತನದಂತಹ ದೊಡ್ಡ ಕಾಯಿಲೆಯಿಂದ ರಕ್ಷಣೆ ಕೇಳಿ ಪ್ಯೂರ್ ಆದ ಪ್ರಾಮಾಣಿಕವಾದ ನಂಬಿಕೆಗಾಗಿ ಅಲ್ಲಾಗ್ನಲ್ಲಿ ಮಾಡೋ ಒಂದು ಹಂಬಲ್ಲಾದ ಹಾರ್ಟ್ ಟಚಿಂಗ್ ಮನವಿ. ಇದು ನಮ್ಮ ಆತ್ಮವನ್ನ ಶುದ್ಧಿ ಮಾಡ್ಕೊಳ್ಳೋಕೆ ನಾವು ಮಾಡ್ಬೇಕಾದ ನಿರಂತರ ಪ್ರಯತ್ನದ ಒಂದು ಭಾಗ.
ಸರಿ, ಈ ಆಳವಾದ ಚರ್ಚೆಯನ್ನ ಮುಗಿಸೋ ಮೊದಲು ನಮ್ಮ ಕೇಳುಗರು ಸ್ವಲ್ಪ ಯೋಚನೆ ಮಾಡೋಕೆ ಒಂದು ಪಾಯಿಂಟ್ ಬಿಟ್ಟು ಹೋಗೋಣವೇ?
ಸುಮಾರು ಹದ್ನಾಲ್ಕು ಶತಮಾನಗಳ ಹಿಂದೆ Quran ಲ್ಲಿ ಇಷ್ಟು ಕ್ಲಿಯರ್ ಆಗಿ ಹೇಳಿರೋ ಈ ಕಪಟತನದ ಬೇರೆ ಬೇರೆ ಮುಖಗಳನ್ನ, ಅದರ ಸಣ್ಣ ಸಣ್ಣ ಲಕ್ಷಣಗಳನ್ನ ಇವತ್ತಿನ ನಮ್ಮ ಕಾಂಪ್ಲೆಕ್ಸ್ ಜಗತ್ತಲ್ಲಿ, ನಮ್ಮ ಸೋಷಿಯಲ್ ಇಂಟ್ರಾಕ್ಷನ್ಗಳಲ್ಲಿ, ನಮ್ಮ ಪ್ರೊಫೆಷನಲ್ ಲೈಫ್ನಲ್ಲಿ ಅಥವಾ ಆನ್ಲೈನ್ ಜಗತ್ತಿನ ಮುಖವಾಡಗಳ ಹಿಂದೆ ನಾವು ಹೇಗೆ ಗುರುತಿಸ್ಬೋದು? ಮತ್ತೆ ಅದಕ್ಕಿಂತ ಇಂಪಾರ್ಟೆಂಟ್ ಆಗಿ ನಮ್ಮ ಸ್ವಂತ ಮಾತು, ನಮ್ಮ ಕೆಲಸ, ನಮ್ಮ ಯೋಚನೆಗಳು ಇವೆಲ್ಲ ಒಂದೇ ಲೈನ್ನಲ್ಲಿರೋ ಹಾಗೆ, ನಮ್ಮ ಒಳಗಿನ ನಂಬಿಕೆಗೂ ಹೊರಗಿನ ನಡವಳಿಕೆಗೂ ಪರ್ಫೆಕ್ಟ್ ಮ್ಯಾಚ್ ಇರೋ ಹಾಗೆ, ನಮ್ಮ ಆತ್ಮಸಾಕ್ಷಿಗೆ ತಕ್ಕಂತೆ ಪ್ರಾಮಾಣಿಕವಾಗಿ ಬದುಕೋಕೆ ನಾವು ಪ್ರತಿದಿನ ಯಾವ ಚಿಕ್ಕ ಆದರೆ ಇಂಪಾರ್ಟೆಂಟ್ ಆದ ಸ್ಟೆಪ್ಸ್ ತಗೋಬೋದು? ಈ ಯೋಚನೆಗಳ ಜೊತೆ ಇವತ್ತಿನ ಈ ಚರ್ಚೆಯನ್ನ ಇಲ್ಲಿಗೆ ಮುಗಿಸೋಣ. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತು.